37 ವರ್ಷಗಳ ಬಳಿಕ ಅಹಮದಾಬಾದ್ನಲ್ಲಿ ಮತ್ತೆ ವಿಮಾನ ಅಪಘಾತ. 1996ರ ಬಳಿಕ ದೇಶದ ಇತಿಹಾಸದಲ್ಲೇ ಘನಘೋರ ವಿಮಾನ ದುರಂತ. ಅಹಮದಾಬಾದ್. ನಿನ್ನೆ ನಿಜಕ್ಕೂ ಗುಜರಾತ್ನ ಈ ನಗರಿ ಅಕ್ಷರಶಃ ಬೆಚ್ಚಿ ಬಿದ್ದಿತ್ತು. ಮೇಘಾನಿಯ ಜನವಸತಿ ಪ್ರದೇಶದಲ್ಲೇ ಜಗತ್ತಿನ ಅತಿದೊಡ್ಡ ವಿಮಾನ ಎನಿಸಿಕೊಂಡು ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ ಧರೆಗಪ್ಪಳಿಸಿತ್ತು. ಇಲ್ಲಿನ ಬಿಜೆ ಆಸ್ಪತ್ರೆಯ ಹಾಸ್ಟೆಲ್ ಮತ್ತು ಸಿಬ್ಬಂದಿ ವಸತಿ ಗೃಹಗಳಿಗೆ ಡಿಕ್ಕಿ ಹೊಡೆದಿದ್ದ ವಿಮಾನ ಲಂಡನ್ಗೆ ತೆರಳಬೇಕಾಗಿತ್ತು. 242 ಪ್ರಯಾಣಿಕರನ್ನ ಹೊತ್ತು ಸಾಗಿದ್ದ ವಿಮಾನ ಅತ್ಯಂತ ಘೋರ ಅಪಘಾತಕ್ಕೀಡಾಗಿತ್ತು. ಅಷ್ಟೇ ಅಲ್ಲ, 241 ಮಂದಿಯನ್ನ ಆಹುತಿ ಪಡೆದಿದೆ. ಅದೃಷ್ಟವಶಾತ್ ಓರ್ವ ಪವಾಡ ಸದೃಶ ರೀತಿಯಲ್ಲಿ ಬದುಕುಳಿದಿದ್ದಾನೆ. ಹಾಗಂತ ಅಹಮದಾಬಾದ್ನ ಇತಿಹಾಸವನ್ನ ಕೆದಕಿ ನೋಡಿದ್ರೆ ಇದು ಈ ನಗರದಲ್ಲಾದ ಮೊದಲ ವಿಮಾನ ದುರಂತವಲ್ಲ. ಹೀಗೆ 37 ವರ್ಷಗಳ ಹಿಂದೆ ಇದೇ ನಗರದಲ್ಲಿ ಅಂದು ಘೋರ ದುರಂತ ಘಟಿಸಿತ್ತು. ಇಂಡಿಯನ್ ಏರ್ಲೈನ್ಸ್ನ ವಿಮಾನ ಪತನಗೊಂಡು 130 ಮಂದಿ ಸಾವನ್ನಪ್ಪಿದ್ರು. 1996ರಲ್ಲಿ ನಡೆದಿತ್ತು ದೇಶದ ಅತ್ಯಂತ ಕರಾಳ ದುರ್ಘಟನೆ. 1996 ಹರಿಯಾಣದಲ್ಲಿ ಎರಡು ವಿಮಾನಗಳು ಡಿಕ್ಕಿ ಹೊಡೆದ ಪರಿಣಾಮ ಭೀಕರ ದುರಂತ ಸಂಭವಿಸಿತ್ತು. ಹರಿಯಾಣದ ದಾದ್ರಿ ಚಕ್ರಿ ಪ್ರದೇಶದಲ್ಲಿ ಸೌದಿ ಏರ್ಲೈನ್ಸ್ ಮತ್ತು ಕಜಕಿಸ್ತಾನ್ ಏರ್ಲೈನ್ಸ್ ವಿಮಾನಗಳು ಡಿಕ್ಕಿಯಾಗಿದ್ದವು. ಅಂದು ಒಂದು ವಿಮಾನ ಟೇಕ್ ಆಫ್ ಆಗ್ತಿದ್ರೆ ಮತ್ತೊಂದು ಲ್ಯಾಂಡ್ ಆಗ್ತಾ ಇತ್ತು. ಈ ವೇಳೆ ಘಟಿಸಿದ ಡಿಕ್ಕಿಯಲ್ಲಿ 349 ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಕರ್ನಾಟಕದ ಮಂಗಳೂರಿನಲ್ಲೂ ಘಟಿಸಿತ್ತು ಘೋರ ಘಟನೆ. 2010 ಮೇ 22 ಬೆಳಗಿನ 6:20ಕ್ಕೆ ದುಬೈನಿಂದ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ಲ್ಯಾಂಡಿಂಗ್ ವೇಳೆ ನಿಯಂತ್ರಣಕ್ಕೆ ಸಿಗದೆ ಕೆಂಚಾರಿನ ಗುಡ್ಡದಿಂದ ಕೆಳಜಾರಿ ಅಪಘಾತಕ್ಕೀಡಾಗಿತ್ತು. ಹೀಗೆ ಕೆಳಗುರುಳಿದ್ದ ವಿಮಾನ ಕ್ಷಣಾರ್ಧದಲ್ಲೇ ಹೊತ್ತಿ ಉರಿದಿತ್ತು. ಈ ವೇಳೆ ವಿಮಾನದಲ್ಲಿದ್ದ 166 ಮಂದಿ ಪೈಕಿ 158 ಮಂದಿ ಬಲಿಯಾಗಿದ್ರು. 6 ಹಸುಗೂಸುಗಳು, 19 ಮಕ್ಕಳು, 6 ವಿಮಾನ ಸಿಬ್ಬಂದಿ ಈ ವಿಮಾನದಲ್ಲಿ ಪ್ರಯಾಣಿಸಿದ್ರು. ಅದೃಷ್ಟವೆನ್ನುವಂತೆ ಅಂದಿನ ಘಟನೆಯಲ್ಲಿ 8 ಮಂದಿ ಸಾವನ್ನೇ ಜಯಿಸಿ ಬಂದಿದ್ರು. ಭಾರತಕ್ಕಿದೆ ವಿಮಾನ ಅಪಘಾತದ ಕರಾಳ ಇತಿಹಾಸ. 1990ರ ಫೆಬ್ರವರಿ 14ರಂದು ಇಂಡಿಯನ್ ಏರ್ಲೈನ್ಸ್ನ ವಿಮಾನ ಬೆಂಗಳೂರಿನ HAL ವಿಮಾನ ನಿಲ್ದಾಣದಲ್ಲಿ ಪತನವಾಗಿತ್ತು. ಈ ದುರ್ಘಟನೆಯಲ್ಲಿ 92 ಪ್ರಯಾಣಿಕರು ಬಲಿಯಾಗಿದ್ದರು. 1991ರ ಆಗಸ್ಟ್ 16ರಂದು ಮಣಿಪುರದ ಇಂಫಾಲ್ನಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗಿ 69 ಮಂದಿ ಪ್ರಾಣ ತೆತ್ತಿದ್ರು. 1993ರ ನವೆಂಬರ್ 12ರಂದು ಇಂಡಿಯನ್ ಏರ್ಲೈನ್ಸ್ನ ವಿಮಾನ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ರನ್ವೇಯಲ್ಲಿದ್ದ ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಪರಿಣಾಮ 55 ಪ್ರಯಾಣಿಕರು ಸಾವನ್ನಪ್ಪಿದ್ರು. 2000 ಜುಲೈ 17ರಂದು ಅಲಯನ್ಸ್ ಏರ್ನ ವಿಮಾನ ಬಿಹಾರದ ಪಟ್ನಾದಲ್ಲಿ ಪತನವಾಗಿತ್ತು. ಈ ದುರ್ಘಟನೆಯಲ್ಲಿ 60 ಪ್ರಯಾಣಿಕರು ಜೀವವನ್ನು ತೆತ್ತಿದ್ರು. Special desk, Karnataka News Beat, Bengaluru.